ಏನ್ರಿ ಹಿಂಗೆಲ್ಲ ಮಾಡ್ತಾರೆ ಇದಕ್ಕೆ? ಅವ್ರದ್ದೇನೋ ಬೇಡಿಕೆ, ಏನೋ ಏನೋ ಏನು ಬೇಡಿಕೆ? ಜೆ ಸಿ ಬಿಲ್ ಕೆಲಸ ಮಾಡೋರಂತ ಅರ್ಜಿ ಕೊಟ್ಟವ್ರು, ಏನು ಬೇಡಿಕೆ? ಬನ್ನಿ ಮಾತಾಡೋದ. ತಿಮ್ಮರಾಜ್ ಅವ್ರು ಕರೆದ್ರು ನಮ್ಮನ್ನ, ಇವ್ರ ಫ್ರೆಂಡು. ಯಾಕಂದ್ರೆ ನನ್ನ ಹತ್ರ ಎಲ್ಲ ದಾಖಲೆಗಳವೆ, ಸುಮ್ಮ ಸುಮ್ಮನೆ ನಾನು ಏನು ಮಾತಾಡೋಕೆ ಹೋಗಲ್ಲ. ಕರೆದ್ಬಿಟ್ಟು ಏನು ಮಾಡ್ತಾರೆ, ನನ್ನ ಹೈಸ್ಕೂಲ್ ಹತ್ರ ಕರ್ಕೊಂಡೋಗಿ, ಆಮೇಲೆ ಕಾಂಪೌಂಡ್ಗಳು ಹೇಳಿದ್ರಲ್ಲ, ಕಾಂಪೌಂಡ್ಗಳು ರೆಡಿ ಆಗಿದ್ದು ಎಲ್ಲಾನು ಎಸ್ಟಿಮೇಟ್ಗೆ ಇಂಜಿನಿಯರ್ ಕಳಿಸಿ ಎಸ್ಟಿಮೇಟ್ ಮಾಡಿದ್ದು. ಆರು ವರ್ಕ್ ಸ್ಟಾರ್ಟ್ ಮಾಡಿದ್ದು. ಆರು ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕರೆದ್ರು ನನ್ನ. ಕರೆದ್ಬಿಟ್ಟು ಏನು ಏನು ಮಾತಾಡಿ ಅಂದೆ. ಏನೂ ಇಲ್ಲ ಏನೂ ಇಲ್ಲ, ಆಯಿತು ಕಾಂಪೌಂಡ್ ಅದೇ ಮಾಡಿ, ಕಾಂಪೌಂಡ್ ಕೆಲಸ ಅದೇ, ನೀವು ಅದೇನು ತಗೊಂಡ್ಬೇಕಾದ್ರೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕು ನಮ್ಮ ಹೈಸ್ಕೂಲ್ ಕಾಂಪೌಂಡ್ನ ಮಾಡಿ ಅಂದೆ. ನಮ್ಗೆ ಆಗಲ್ಲ, ಹಂಗಾಗಲ್ಲ ಹಿಂಗಾಗಲ್ಲ ಅಂದರು. ಆಯ್ತು, ಇನ್ನೇನು ನಿಮ್ಮ ಬೇಡಿಕೆ? ಬೇಡಿಕೆ ಏನು ಇಲ್ಲ. ತಿಮ್ಮರಾಜ್ ಅವ್ರು ಹೇಳಿದ್ರು, ಏನೂ ಇಲ್ಲ, ನೀವಾರೇ ಕೊಡಿ, ಅರ್ಜಿ ವಾಪಸ್ ತಗೋಬೇಕು ಅಂದರೆ, ನರೇಗಾ ಕೆಲಸ ನಡಿಬೇಕು ಅಂದರೆ ನೀವಾರೇ ಕೊಡಿ, ಬೇರೆ ಮೆಂಬರ್ಗಳಿಗೆ ಕೊಡಿ, ನನಗೆ ಒಂದೂವರೆ ಲಕ್ಷ ಕೊಡಿ. ಅವರು ಕೇಳ್ತಾವ್ರೆ ಶಿವಕುಮಾರ್, ಒಂದೂವರೆ ಲಕ್ಷ ಕೊಡಿ ನನಗೆ ಅಂತ. ಒಂದೂವರೆ ಲಕ್ಷ ಕೊಟ್ಬಿಟ್ಟು ನೀವೇನಾರೇ ಮಾಡ್ಕೊಳ್ಳಿ ಅಂತ ನನಗೆ ಬೇಡಿಕೆ ಇಡ್ತಾರೆ. ನನ್ನ ಹತ್ರ ರೆಕಾರ್ಡ್ ಐತೆ, ದಾಖಲೆಗಳವೆ. ನಾನು ಸುಮ್ಮ ಸುಮ್ಮನೆ ಇಲ್ಲಿ ಏನೋ ಇನ್ನೊಂದು ಸಭೆ ಇದು ದೇವಸ್ಥಾನ ಇದ್ದಂಗೆ. ಆವಾಗ ನಾನೇನು ಹೇಳ್ತೀನಿ, ನೋಡಪ್ಪ ದುಡ್ಡು ಪಡ್ಡು ಅವೆಲ್ಲ ಅಲ್ಲಿ ಎಲ್ಲ ಜನಗಳಿಗೆ ಹಾಕೊಂಡು ಅವೆಲ್ಲ ಮಾಡೋ ದುಡ್ಡ ನೀರ್ಗಾವಲೆಗಳಿದ್ರೆ ನೀವು ಮೊದಲು ನೀವು ಸೇರಿಸ್ಕೊಳ್ಳಿ, ಅದೇ ನಾನು ಸಪೋ ಏನು ಬೇಕಾದನ್ನ ಸಪೋರ್ಟ್ ಮಾಡ್ತೀನಿ, ಕಾಂಪೌಂಡ್ಗಳು ಮಾಡಿ ಎಲ್ಲನೂ ಮಾಡಿ ನಾನು ಸಪೋರ್ಟ್ ಮಾಡಿ. ಹಂಗಾಗಲ್ಲ, ನನ್ಗೆ ಹಂಗಾಗಲ್ಲ, ನನಗೆ ಬೇಕೇ ಬೇಕು ಅಂತ ಎಲ್ಲ ಹಿಡ್ದು ಮಾಡಿ ಫೈನಲ್ ನನಗೆ ಆಗಲ್ಲ ಅಂತ ಎದ್ದು ಬಂದ್ಬಿಡ್ತೀನಿ. ಲಾಸ್ಟ್ ಇದೇ ಶಿವಕುಮಾರ್ ನನ್ನ ಹತ್ರ ಬಂದೆ ಅಂತಾರೆ, ನೀವು ಅಷ್ಟು ಒಂದೂವರೆ ಲಕ್ಷ ಕೊಡೋಕ್ಕಾದ್ರೆ ಐವತ್ತು ಸಾವಿರ ಕೊಡಿ ನನಗೆ, ಬೇರೆ ಮೆಂಬರ್ ಐವತ್ತು ಸಾವಿರ ಎಲ್ಲ ಲಕ್ಷ ನಾನು ವಸೂಲಿ ಮಾಡ್ತೀನಿ. ಆಯ್ತು ಆಯ್ತು ಕೊಟ್ಟು ನೀವು ಯಾರು ಕೇಳೋದ್ರೆ ನಾನು ಕೊಡ್ತೀನಿ.
ಈಗ ಆಯ್ತು,
ತಿಮ್ಮರಾಜ್ ಮನ್ಸಿಲ್ಲ, ನಾನು ಅಷ್ಟ ಹಾಕಿಲ್ಲ, ನಾನು ಹೇಳ್ತಾರೆ ಅಷ್ಟ ಆಗಲ್ಲ.
ಒಂದೂವರೆ ಲಕ್ಷ ಅಂದ್ರೆ ಈಗ ನಾವೇ
ಸರ್
ಹಾ
ಒಂದೇ ಸಲ ಒಂದ್ ಎರಡು ಲಕ್ಷ ಬಿಡವು.
ನಾವು ಒಂದು ಕೆಲಸ ಮಾಡಿ ಇರಿ
ಈಗ ಇಲ್ಲಿ ಒಂದು ನಿಮಿಷ ಕೇಳಿ.
ಈಗ ವಿಶ್ವಾಸದಲ್ಲಿ ಬೇಡ ಅಂತ.
ಇರೋ ಅವ್ರಿಬ್ರು ಹಾಕಿ ನನಗೆ ಐದು ದಿನ ಟೈಮ್ ಕೊಡಿ.
ಹಾಂ, ನಿಮ್ಮ
ಐದು ದಿನ ಬೇಡ, ರಜಾವ ಇನ್ನು ನೆಕ್ಸ್ಟು ಇಪ್ಪತ್ತಾರರಿಂದ ಫುಲ್ ರಜಾದ ಮೂರು ದಿನ.
ಮೂರು ಜನ ಕಟ್ಟಿರೋ ಊರಲ್ಲಿ ಇರ್ತೀರ.
ಅದು ಊರಲ್ಲಿ ಇರೋದು ಬೇಡ, ನಾನು ನನ್ನ ಕೆಲಸ ಇದ್ದೀನಿ. ನೀವು ಸಾಕು, ಈಗ ಆದ್ರೆ ಮೂರು ದಿನ ಸಾಕು ನನ್ನ ಸವಾಸ. ಕೆಲಸಗಳೆಲ್ಲ ಪೆಂಡಿಂಗ್ ಉಳ್ಕೊಳ್ಳೋದು ಯಾಕೆ? ನೀವು ಐವತ್ತು ಸಾವಿರ ಕೊಟ್ಬಿಡಿ ಸರ್, ನೀವು ಹತ್ತು ಲಕ್ಷ ಸರಿ ಇಲ್ಲ.
ಯಾರು? ಹಾ, ಯಾರು?
ಅವ್ರ ನಾವು ವಸೂಲಿ ಮಾಡ್ಕೊತೀವಿ ಬಿಡಿ. ಎಷ್ಟಾರ ಅವ್ರ ಥರ ಐವತ್ತೇ ಮಾಡವು, ಇಲ್ಲ ಲಕ್ಷ ಮಾಡವು, ಬೇಡ ಅವ್ರ ಥರ.
ನಾನು ನಾನು ಐವತ್ತು ಕೊಡ್ಬೋದು, ನಾನು ಒಬ್ನೆಯಾ? ಅಣ್ಣು ನೀವು ಚೆನ್ನಾಗಿ ಹೇಳ್ತಿದ್ರಿ, ಏನು ಇಲ್ಲಿ ಮಾಡಿಕ ಕೂತಿದ್ದಾನೆ.
ನೋಡಿ ತಿರ್ಗಾ
ನಾನು ಸಾಲ ಮಾಡ್ಕೊಂಡು ನನಗಲ್ಲಿ ಮೂರು ಲಕ್ಷ ಸಾಲ ಹೆಂಗಪ್ಪ ತೀರ್ಸಾನೆ ಅನ್ನೋ ಟೈಮಲ್ಲಿ ನಾವು ಎಲ್ಲಿ ಮಾಡಿದೆವು ಹತ್ತು ಲಕ್ಷವಾ?
ಹತ್ತು ಲಕ್ಷ ಎನ್ ಆರ್ ಜಿ ಹತ್ತು ಲಕ್ಷ ಎನ್ ಆರ್ ಜಿ ಕೆಲಸ ಮಾಡ್ಬಿಟ್ಟು ಹತ್ತು ಐವತ್ತು ಸಾವಿರ ಕೊಡೋಕ್ಕಾಗಲ್ಲ ಸರ್.
ಅವ ಆದಾಗ ಆದವು ಅಂತ ನೀವು ಆಗ್ದಾನೆ ಹಿಂಗೆ ಹೇಳ್ತಿದ್ರಲ್ಲ.
ಒಂದು ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಪ್ಲಸ್ ಇಪ್ಪತ್ತೆರಡು.
ಹಾಂ ಹಾಂ.
ಎಲ್ಲರೂ ಕೊಡ್ಬೇಕು ಅಂತಂದ್ರೆ ವೈಯಕ್ತಿಕ ಕಾಮಗಾರಿ, ಸಮುದಾಯ ಕಾಮಗಾರಿಗಳು ದಯವಿಟ್ಟು ಆಫೀಸಲ್ಲಿ ಸಂಜೆ ತನಕ ಇರ್ತೀವಿ, ದಯವಿಟ್ಟು ಕೊಡಿ. ಎಲ್ಲ ಮುಗ್ದಿದೆ ಅಂತ ಅಂದ್ರೆ ಈ ಸಭೆನ ಬರ್ಖಾಸ್ತುಗೊಳಿಸೋಣ. ಎಲ್ರಿಗೂ ನಮಸ್ಕಾರ.